ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ. ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇವತ್ತು ಕೂಡ ನಟ ಅಲ್ಲು ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಆಯಿತು. ನಿನ್ನೆ ಅಲ್ಲು ಅರ್ಜುನ್ ವಿಚಾರದಲ್ಲಿ ಹೈ ಡ್ರಾಮವೇ ನಡೆದು ಹೋಯಿತು. ಬೆಳಗ್ಗೆ ದಿಢೀರ್ ಅರೆಸ್ಟ್, ಅದಾದ ಬಳಿಕ ಜೈಲು, ಸಂಜೆ ಸುಮಾರಿಗೆ ಬೇಲ್. ಆದರೆ ಒಂದು ದಿನ ಜೈಲಿನಲ್ಲಿ ಕಾಲ ಕಳಿಬೇಕಾಯ್ತು. ಇವತ್ತು ಬೆಳಿಗ್ಗೆ ನಟ allu Arjun ಜೈಲಿನಿಂದ ಹೊರಗಡೆ ಬಂದರು. ಅವರ ನಿವಾಸಕ್ಕೆ ಬರ್ತಾ ಇದ್ದ ಹಾಗೆ ಅವರ ಆತ್ಮೀಯರು, ನಟ, ನಿರ್ದೇಶಕ, ನಿರ್ಮಾಪಕರೆಲ್ಲರೂ ಕೂಡ ಅಲ್ಲು ಅರ್ಜುನ್ರನ್ನ ಭೇಟಿಯಾದರು. ಉಪೇಂದ್ರ ಕೂಡ ಇದೇ ಸಂದರ್ಭದಲ್ಲಿ allu Arjun ಭೇಟಿಯಾಗಿ ಒಂದಷ್ಟು ಹೊತ್ತುಗಳ ಕಾಲ ಮಾತುಕತೆ ನಡೆಸಿದ್ರು. ಇನ್ನು allu Arjun ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ತಮ್ಮನ್ನ ತಾವು ಸಮರ್ಥನೆ ಮಾಡಿಕೊಂಡ್ರು. ಆ ಘಟನೆಗೂ ನನಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ನಾನು ಸಾಕಷ್ಟು ವರ್ಷಗಳಿಂದ ಆ ಥಿಯೇಟರ್ಗೆ ಹೋಗ್ತಾ ಇದ್ದೇನೆ, ಯಾವತ್ತೂ ಕೂಡ ಇಂತಹ ಇನ್ಸಿಡೆಂಟ್ ಆಗಿಲ್ಲ. ನಾನು ಥಿಯೇಟರ್ ಒಳಗಡೆ ಇದ್ದಂತಹ ಸಂದರ್ಭದಲ್ಲಿ ಹೊರಗಡೆ ಈ ರೀತಿಯಾಗಿ ಕಾಲ್ತುಳಿತ ಆಗಿದೆ. ನನಗೂ ಆ ಘಟನೆಗೂ ಯಾವುದೇ ರೀತಿಯಲ್ಲೂ ಕೂಡ ನೇರವಾದ ಸಂಬಂಧ ಇಲ್ಲ. ಆ ಕುಟುಂಬದ ಜೊತೆಗೆ ನಾನು ನಿಂತ್ಕೊಳ್ತೀನಿ, ಅವ್ರಿಗೆ ಏನೇನು ಸಹಕಾರವನ್ನ ಕೊಡಬೇಕೋ ಎಲ್ಲಾ ರೀತಿಯಲ್ಲೂ ಕೂಡ ನಾನು ಆ ಕುಟುಂಬಕ್ಕೆ ನೆರವಾಗ್ತೀನಿ ಎನ್ನುವಂತ ಮಾತನ್ನ allu Arjun ಹೇಳಿದ್ರು. ಇನ್ನು ಸಹಜವಾಗಿ allu Arjun ಮುಂದೆ ಒಂದಷ್ಟು ಪ್ರಶ್ನೆ ಉದ್ಭವ ಆಯಿತು. ಇದರ ಹಿಂದೆ ರಾಜಕೀಯ ಕಾರಣಗಳಿತ್ತ ಅಥವಾ ನಿಮ್ಮ ವಿರುದ್ಧ ಏನಾದರೂ ಪಿತೂರಿ ನಡೀತಾ ಅಂತ. ಆದ್ರೆ ಅದ್ಯಾವ ವಿಚಾರಕ್ಕೂ ಕೂಡ allu Arjun ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಇನ್ನೊಂದು ಕಡೆಯಿಂದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದಂತ ಮಹಿಳೆಯ ಪತಿ ಈ ಕೇಸನ್ನ ಬೇಕಾದ್ರೂ ನಾನು ವಿಡ್ರಾ ಮಾಡ್ಕೊಳ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ರು. ಈ ಪ್ರಕರಣ ಇಲ್ಲಿವರೆಗೆ ಹೋಗುತ್ತೆ, allu Arjun arrest ಆಗ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಆದ್ರೆ ನಾನು ನನ್ನ ಪತ್ನಿಯ ಸಾವಿಗೆ ಕಾರಣ ಯಾರ್ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ದೂರನ್ನ ಕೊಟ್ಟಿದ್ದೆ. ಇದರಿಂದ ಅಲ್ಲು ಅರ್ಜುನ್ಗೆ ಏನಾದರೂ ಸಮಸ್ಯೆ ಆಗೋದಾದ್ರೆ ನಾನು ಕೇಸನ್ನ ವಾಪಸ್ ತೆಗೆದುಕೊಳ್ತೇನೆ ಎನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಇದರ ನಡುವೆ ರೇವಂತ್ ರೆಡ್ಡಿ ವಿರುದ್ಧ ಸಾಕಷ್ಟು ಮಂದಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪ್ರಮುಖ ರಾಜಕೀಯ ನಾಯಕರು, ಒಂದಷ್ಟು ಸಿನಿಮಾ ಇಂಡಸ್ಟ್ರಿಯ ಪ್ರಮುಖರೆಲ್ಲರೂ ಕೂಡ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ವಿರುದ್ಧ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು. ಆದರೆ ರೇವಂತ್ ರೆಡ್ಡಿ ಬಂಧನ ಕ್ರಮವನ್ನು ಸಮರ್ಥನೆ ಮಾಡಿಕೊಂಡ್ರು. ಸಿನಿಮಾದವರು ಅಂದ್ರೆ ಏನು ಗಡಿಯಲ್ಲಿ ಯುದ್ಧ ಮಾಡಿ ಬಂದಿದ್ದಾರಾ? ಹಣ ಹಾಕಿ ಹಣವನ್ನ ವಾಪಸ್ ತೆಗೆದುಕೊಳ್ಳುವಂತ ಬಿಸ್ನೆಸ್ ಅನ್ನ ಅವರೆಲ್ಲರೂ ಕೂಡ ಮಾಡ್ತಾರೆ. ತಪ್ಪು ಮಾಡಿದಾಗ ನಾವು ಸುಮ್ಮನೆ ನೋಡ್ತಾ ಕುಳಿತುಕೊಳ್ಳೋಕ್ಕಾಗತ್ತಾ? ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಶಿಕ್ಷೆ ಕೊಡಲೇಬೇಕು, ಶಿಕ್ಷೆ ಆಗಿದೆ. allu Arjun ಪತ್ನಿ ನನ್ನ ಸಂಬಂಧಿಕರೇ, allu Arjun ಮಾವ ಕೂಡ ಕಾಂಗ್ರೆಸ್ನಲ್ಲೇ ಇರೋದು, ಹಾಗೆ ಚಿರಂಜೀವಿ ಕೂಡ ಹಿಂದೆ ಕಾಂಗ್ರೆಸ್ನಲ್ಲೇ ಇದ್ರು. ಹಾಗಂದ ಮಾತ್ರಕ್ಕೆ ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿದ ಸಂದರ್ಭದಲ್ಲಿ ಸುಮ್ಮನೆ ಬಿಟ್ಟು ಕಳಿಸೋದಿಕ್ಕಂತೂ ಸಾಧ್ಯವೇ ಇಲ್ಲ. ಈ ಕಾರಣಕ್ಕಾಗಿ ಕಾನೂನು ಯಾವ ರೀತಿಯಾಗಿ ಕ್ರಮ ತೆಗೆದುಕೊಳ್ಬೇಕು ಆ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ನೀವೆಲ್ಲರೂ ಕೂಡ allu Arjun ಬಂಧನ ಬಂಧನ ಅಂತ ಮಾತಾಡ್ತಿದ್ದೀರಿ. ಆದರೆ ಓರ್ವ ಮಹಿಳೆ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಮತ್ತೊಂದು ಕಡೆಯಿಂದ ಆ ಮಹಿಳೆಯ 9 ವರ್ಷದ ಮಗ 13 ದಿನದಿಂದ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವ್ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವ್ಯಾರು ಕೂಡ ಕಾಳಜಿಯನ್ನ ತೋರ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ರೇವಂತ್ ರೆಡ್ಡಿ ಮಾತಾಡಿದ್ರು.
ಒಟ್ಟಾರೆಯಾಗಿ allu Arjun ಒಂದು ಕಡೆಯಿಂದ ಅವ್ರನ್ನ ಸಮರ್ಥನೆ ಮಾಡಿಕೊಂಡ್ರೆ, ರೇವಂತ್ ರೆಡ್ಡಿ ಬಂಧನ ಕ್ರಮವನ್ನ ಬಲವಾಗಿ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಒಂದು ಪ್ರಶ್ನೆಯನ್ನ allu Arjun ಮುಂದಿಟ್ರು, ನೀವು ಸೀದಾ ಥಿಯೇಟರ್ ಬಂದು ವಾಪಸ್ ಹೋಗಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ, ಆದ್ರೆ ಥಿಯೇಟರ್ ಇಂದ ಹೊರಗಡೆ ಬಂದು ಕಾರ್ ಮೇಲೆ ಹತ್ತಿ ಪೋಸ್ ಕೊಟ್ಟಿದ್ಯಾಕೆ, ಆಗ ಜನ ಹೆಚ್ಚಾಗಿ ನೆರೆದಿದ್ರು, ಜೊತೆ ಕಾಲ್ ತುಳಿತ ಆಯ್ತು ಅನ್ನೋದು ಅವರ ಮಾತು. ಇದರ ನಡುವೆ ಹಳೆ ವಿಡಿಯೋ ಒಂದು ವೈರಲ್ ಆಗಿದೆ. ಇತ್ತೀಚೆಗೆ ಪುಷ್ಪ 2 ಗೆಲುವಿನ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಆ ಸಂದರ್ಭದಲ್ಲಿ allu Arjun ಎಲ್ರಿಗೂ ಕೂಡ thanks ಅನ್ನ ಹೇಳ್ತಾ ಇದ್ರು. ಆಗ ಮುಖ್ಯಮಂತ್ರಿ, ತೆಲಂಗಾಣ ಸರ್ಕಾರ ಈ ರೀತಿಯಾಗಿ ಹೇಳೋದಕ್ಕೆ ಶುರು ಮಾಡ್ಕೊಂಡ್ರು. ಒಂದ್ 2-3 ಬಾರಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತಾರೆ. ಅವರಿಗೆ ಸಿಎಂ ಹೆಸರು ನೆನಪಾಯಿತೋ ಅಥವಾ ಬೇರೆ ಕಾರಣಗಳಿಗಾಗಿ ಹೇಳಿಲ್ವೋ ಗೊತ್ತಿಲ್ಲ, ರೇವಂತ್ ರೆಡ್ಡಿ ಹೆಸರನ್ನ ಹೇಳಲಿಲ್ಲ. ಆಗ ಅಲ್ಲಿದ್ದವರೆಲ್ಲರೂ ಕೂಡ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಯದಾಗ ಒಂದಷ್ಟು ಜನ ರೇವಂತ್ ರೆಡ್ಡಿ ರೇವಂತ್ ರೆಡ್ಡಿ ಅಂತಾರೆ. ಆಗ allu Arjun ರೇವಂತ್ ರೆಡ್ಡಿ ಗಾರು ಅಂತಾರೆ. ಈ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಅವತ್ತು ಮುಖ್ಯಮಂತ್ರಿಯ ಹೆಸರೇ ಅಲ್ಲು ಅರ್ಜುನ್ಗೆ ನೆನಪಾಗ್ಲಿಲ್ಲ, ಆ ಕಾರಣಕ್ಕಾಗಿ ಇವತ್ತು ರೇವಂತ್ ರೆಡ್ಡಿ ಸೇಡು ತೀರಿಸ್ಕೊಂಡಿದ್ದಾರೆ ಅಂತ ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಅಥವಾ ಈ ವಿಡಿಯೋ ಸದ್ದು ಮಾಡ್ತಾ ಇದೆ.
ఇవాళ ఫిల్మ్ ఇండస్ట్రీని ఇంత సపోర్ట్ చేసినందుకు ముఖ్యమంత్రి గౌరీనాథ్, ముఖ్యమంత్రి.
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಮುಂದಿನ ಸುದ್ದಿ ಅದು waqfಗೆ ಸಂಬಂಧಪಟ್ಟ ಹಾಗೆ. ಒಂದು ಕಡೆಯಿಂದ ಬಿಜೆಪಿ ನಾಯಕರು waqf ವಿಚಾರದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಆದರೆ ಸದನದಲ್ಲಿ ಪ್ರಿಯಾಂಕ ಖರ್ಗೆ ಪ್ರಸ್ತಾಪ ಮಾಡಿರುವಂತಹ ಮತ್ತೊಂದು ವಿಚಾರ ಇದೀಗ ಬೇರೆ ರೀತಿಯಲ್ಲಿ ಸೌಂಡ್ ಮಾಡೋದಕ್ಕೆ ಶುರುವಾಗಿದೆ. vijayendra ವಿರುದ್ಧ ಇದೀಗ ಗಂಭೀರ ಆರೋಪ ಕೇಳಿ ಬಂದಿದೆ. ಏನಾಗಿದೆ ಅಂದ್ರೆ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿ ಅನ್ವರ್ ಮಾಣಿಪ್ಪಾಡಿ ಕೆಲಸವನ್ನ ಮಾಡ್ತಾ ಇದ್ರು. ಅವರಿಗೊಂದು ಕೆಲಸವನ್ನು ವಹಿಸಲಾಗಿತ್ತು. ಏನು, ಈ waqf ಆಸ್ತಿ ಕಬಳಿಕೆಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಎಷ್ಟೆಷ್ಟು ಕಬಳಿಕೆ ಮಾಡಿದ್ದಾರೆ ಅಂತ ಒಂದು ವರದಿಯನ್ನ ಕೊಡಬೇಕು ಅಂತ ಹೇಳಿ ಅನ್ವರ್ ಮಾಣಿಪ್ಪಾಡಿ ಅದರಲ್ಲೊಂದು ವರದಿಯನ್ನು ಕೂಡ ರೆಡಿ ಮಾಡ್ತಾರೆ. ರೆಡಿ ಮಾಡಿದ ಬಳಿಕ ಅನ್ವರ್ ಮಾಣಿಪ್ಪಾಡಿ ಇನ್ ದೊಡ್ಡ ಮಟ್ಟಿಗೆ ಒಂದು ಆರೋಪವನ್ನು ಮಾಡ್ತಾರೆ. ಈ waqf ಆಸ್ತಿ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಕಬಳಿಕೆ ಆಗಿದೆ. ಹೆಚ್ಚು ಕಡಿಮೆ 2.3 ಲಕ್ಷ ಕೋಟಿಯಷ್ಟು ಇದರಲ್ಲಿ ಅವ್ಯವಹಾರ ಎಲ್ಲವೂ ಕೂಡ ನಡೆದಿದೆ. 29,000 ಎಕರೆಯಷ್ಟು ಜಾಗ ಒತ್ತುವರಿಯಾಗಿದೆ. ಇದರಲ್ಲಿ ಕಾಂಗ್ರೆಸ್ನ ಸಾಕಷ್ಟು ಶಾಸಕರು ಅಥವಾ ನಾಯಕರೆಲ್ಲರೂ ಕೂಡ ಶಾಮೀಲಾಗಿದ್ದಾರೆ. ಆದರೆ ಈ ವರದಿಯನ್ನ ತಯಾರು ಮಾಡಿ ಇದನ್ನ ಬಿಡುಗಡೆ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ BS ಯಡಿಯೂರಪ್ಪನವರು ಅವರ ಮಗ ವಿಜೇಂದ್ರನ್ನ ನನ್ನ ಬಳಿ ಕಳಿಸ್ಕೊಡ್ತಾರೆ. vijayendra ಗನ್ಮ್ಯಾನ್ಗಳ ಸಹಿತ ನನ್ನ ಹತ್ರ ಬಂದಿದ್ರು. ಬಂದ್ಬಿಟ್ಟು ನನಗೆ ಒಂದು ರೀತಿಯಲ್ಲಿ ಬೆದರಿಕೆ ರೀತಿಯಲ್ಲಿ ಮಾತಾಡ್ತಾರೆ. ಜೊತೆಗೆ ಆ ವರದಿ ಹೊರಗಡೆ ಬರಬಾರ್ದು ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಜೊತೆಗೆ ನನಗೆ 150 ಕೋಟಿಯಷ್ಟು ಆಮಿಷವನ್ನ ಒಡ್ಡಿದ್ರು.
ಈ ಕಾರಣ ಆಗ ನಾನು ಅವರಿಗೆ ಗದರಿಸಿ ಮನೆಯಿಂದ ಕಳಿಸಿಬಿಟ್ಟಿದ್ದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ನರೇಂದ್ರ ಮೋದಿಗೆ ಬೇರೆ ಬೇರೆಯವರಿಗೂ ಕೂಡ ಪತ್ರವನ್ನು ಕೂಡ ಬರೆದಿದ್ದಾರೆ ಅನ್ವರ್ ಮಾಣಪ್ಪಾಡಿ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದಂಥವರು. ಈ ವಿಚಾರ ಇದೀಗ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಹೀಗಾಗಿ Siddaramaiah ನವರ ಪ್ರಶ್ನೆ ಏನಪ್ಪಾ ಅಂದ್ರೆ, vijayendra ಯಾಕೆ ಆ ವರದಿ ಹೊರಗಡೆ ಬರದ ರೀತಿಯಲ್ಲಿ ನೋಡ್ಕೊಂಡ್ರು, ಯಾಕೆ 150 ಕೋಟಿ ಆಮಿಷವನ್ನ ಒಡ್ಡಿದ್ರು, ಅವರ ಕುಟುಂಬಸ್ಥರೇನಾದ್ರೂ ಆಸ್ತಿ ಕಬಳಿಕೆಯಲ್ಲಿ ಶಾಮೀಲಾಗಿದ್ದಾರಾ, ಇದಕ್ಕೆ ಸಂಬಂಧಪಟ್ಟಾಗ ಸಿಬಿಐ ತನಿಖೆ ಆಗಬೇಕು ಅಂತ Siddaramaiah ನವರು ಇದೀಗ ಒತ್ತಾಯಿಸ್ತಾ ಇದ್ದಾರೆ. ಇದು 2021 ಮೇ ಸಂದರ್ಭದಲ್ಲಿ ನಡೆದಂತಹ ಘಟನೆ, ಅನ್ವರ್ ಮಾಣಪ್ಪಾಡಿ ಅವರ ವಿಚಾರ ಈಗ ಮತ್ತೊಮ್ಮೆ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಕಾರಣ ಸದನದಲ್ಲಿ ಪ್ರಿಯಾಂಕ್ ಖರ್ಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಮುಂದಿನ ಸುದ್ದಿ ಬಹಳ ಹೃದಯ ವಿದ್ರಾವಕ ಘಟನೆ ಅನ್ಸುತ್ತೆ. ಆ ಕಾರಣಕ್ಕಾಗಿ ಇನ್ಸಿಡೆಂಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮಗು ಬಿಟ್ಟು ಮಹಿಳೆಯೊಬ್ಬರು ಪರಾರಿಯಾಗಿದ್ದಾರೆ. ಕೊನೆಗೆ ಆ ಮಹಿಳೆಯನ್ನ ಬಂಧಿಸಿದ್ದಾರೆ. ಏನಾಯ್ತು ಅಂದ್ರೆ, ಇದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಬೇಬಿಜಾನ್ ಸದ್ದಾಮ್ ಎನ್ನುವಂತಹ ಮಹಿಳೆ ಮಗುವಿಗೆ ಜನ್ಮ ಕೊಡ್ತಾರೆ, ಹೆಣ್ಣು ಮಗು. ಆ ಹೆಣ್ಣು ಮಗು 735 ಗ್ರಾಂ ಮಾತ್ರ ತೂಕ ಇರುತ್ತೆ. ತೂಕ ಕಡಿಮೆ ಇದ್ದ ಕಾರಣಕ್ಕಾಗಿ, ಆ ಮಗು ಹೆಣ್ಣು ಎನ್ನುವಂತ ಕಾರಣಕ್ಕಾಗಿ ಅವರು ಮಗುವನ್ನ ಬಿಟ್ಟು ಪರಾರಿಯಾಗಿರ್ತಾರೆ. ಮಾರನೇ ದಿನವೇ ಆ ಮಗು ಮೃತಪಟ್ಟಿರುತ್ತೆ. ಆ ಮಗು ಅದೆಷ್ಟು ಒದ್ದಾಡಿತ್ತೋ ಗೊತ್ತಿಲ್ಲ. ಆ ಸಂದರ್ಭಕ್ಕೆ ಮಗುವಿಗೆ ಸಿಗಬೇಕಾಗಿದ್ದು ಯಾವುದು ಕೂಡ ಸಿಗದಂತ ಕಾರಣಕ್ಕಾಗಿ ಆ ಮಗು ಸಾವನ್ನಪ್ಪಿತ್ತು. ಕೊನೆಗೆ ತಕ್ಷಣವೇ ಪೊಲೀಸರು ಯಾರು ಏನು ಎತ್ತ ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ರು. ಕೊನೆಗೆ ಆ ಮಹಿಳೆಯನ್ನ ಪತ್ತೆ ಹಚ್ಚಿ ಆ ಮಹಿಳೆಯನ್ನ ಇದೀಗ ಬಂಧಿಸಿದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ಈ ರೀತಿಯಾಗಿ ತಾಯಿ ಇರೋದಕ್ಕೂ ಕೂಡ ಸಾಧ್ಯವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮುಂದಿನ ಸುದ್ದಿ, ಇತ್ತೀಚೆಗೆ ಅತುಲ್ ಸುಭಾಷ್ ಪ್ರಕರಣ ಬಹಳ ಸದ್ದು ಮಾಡಿತ್ತು. ಹೆಂಡತಿ ಕಾಟಕ್ಕೆ ಬಲಿಯಾಗಿದ್ದಂತ ಓರ್ವ ವ್ಯಕ್ತಿ. ಅದರ ಬೆನ್ನಲ್ಲೇ ಇದೀಗ ಬೆಂಗಳೂರಿನಲ್ಲಿ ಅಂಥದ್ದೇ ಒಂದು ಘಟನೆ ನಡೆದಿದೆ. ಕಾನ್ಸ್ಟೇಬಲ್ ಒಬ್ರು ರೈಲಿಗೆ ತಲೆ ಕೊಟ್ಟು ಪ್ರಾಣ ಕಳ್ಕೊಂಡಿದ್ದಾರೆ ಬೈಯಪ್ಪನಹಳ್ಳಿ ಬಳಿ. ಶುಕ್ರವಾರ ರಾತ್ರಿ 10:45ಗೆ ನಡೆದಂತಹ ಘಟನೆ ಇದು. ತಿಪ್ಪಣ್ಣ ಅಂತ ಅವರ ಹೆಸರು. ಮೂಲತಃ ವಿಜಯಪುರದ ಸಿಂದಗಿಯ ಹಂದಿಗನೂರಿನವರು. ಬೆಂಗಳೂರಲ್ಲಿ ಹುಳಿಮಾವು ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಕೃಷ್ಣಪ್ಪ ಲೇಔಟ್ನಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದಕ್ಕೂ ಮುನ್ನ ಒಂದು ಪತ್ರವನ್ನ ಬರೆದಿದ್ದಾರೆ. ಅದರಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನನ್ನ ಹೆಂಡತಿ ಹಾಗೆ ಹೆಂಡತಿಯ ಅಪ್ಪ ಅವರಿಬ್ಬರು ಕೂಡ ನನಗೆ ಕಿರುಕುಳವನ್ನ ಕೊಡ್ತಾ ಇದ್ರು. ಜೊತೆಗೆ ನನ್ನ ಮಾವ ಸತ್ರೆ ಸಾಯಿ ಎನ್ನುವ ಮಾತನ್ನ ಹೇಳ್ತಾ ಇದ್ರು. ಹೆಂಡತಿ ಕಾಟ ಹಾಗೆ ಅವರ ಕಾಟವನ್ನ ತಾಳಲಾರದೆ ನಾನು ಪ್ರಾಣವನ್ನ ಕಳ್ಕೊಳ್ತಿದ್ದೇನೆ, ನನ್ನ ಸಾವಿಗೆ ಅವರೇ ಕಾರಣ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಅವರಿಬ್ಬರ ವಿರುದ್ಧ ದೂರು ದಾಖಲಾಗಿದೆ. ಇನ್ನು ರೈತರ ಪ್ರತಿಭಟನೆ ಇವತ್ತು ಮತ್ತೊಮ್ಮೆ ಆರಂಭ ಆಯಿತು. ಈ ಹಿಂದೆ ಸ್ಥಗಿತಗೊಳಿಸಲಾಗಿತ್ತು, ಸಾಕಷ್ಟು ರೈತರು ಗಾಯಗೊಂಡಿದ್ರು. ಈ ಕಾರಣಕ್ಕಾಗಿ ಇವತ್ತು ಮತ್ತೊಮ್ಮೆ ಪಾದಯಾತ್ರೆ ಆರಂಭ ಆಗ್ತಿದ್ದ ಹಾಗೆ ಹರಿಯಾಣದ ಶಂಭು ಗಡಿಯಲ್ಲಿ ಅಶ್ರುವಾಯು ಶೆಲ್ ಹಾಗೆ ಜಲಫಿರಂಗಿಯನ್ನ ಪ್ರಯೋಗ ಮಾಡಲಾಯಿತು. ಹೀಗಾಗಿ ಸಾಕಷ್ಟು ರೈತರು ಇವತ್ತು ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಈ ಹಿಂದೆಯೂ ಕೂಡ ರೈತರ ಪ್ರತಿಭಟನೆಗೆ ಅಥವಾ ದೆಹಲಿಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಕೂಡ ದೆಹಲಿಗೆ ಪುನಃ ಪಾದಯಾತ್ರೆ ಆರಂಭಿಸ್ತಾ ಇದ್ದ ಹಾಗೆ ಗಡಿ ಭಾಗದಲ್ಲೇ ಅವರನ್ನ ತಡೆಯಲಾಯಿತು. ಇನ್ನು ಮಧ್ಯಪ್ರದೇಶದ ಒಂದು ಘಟನೆ ವಿಪರೀತ ಸದ್ದು ಮಾಡ್ತಾ ಇದೆ. ಮಧ್ಯಪ್ರದೇಶದ ಸೆಹೋರ್ ಜಿಲ್ಲೆಯಲ್ಲಿ ಉದ್ಯಮಿ ಮನೋಜ್ ಪರ್ಮಾರ್ ಹಾಗೆ ಅವರ ಪತ್ನಿ ಇಬ್ಬರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ತಮ್ಮ ಮಕ್ಕಳನ್ನ ಬಿಟ್ಟು.
ಅದಕ್ಕೂ ಮುನ್ನ ಒಂದು ಅರ್ಜಿಯ ರೂಪದಲ್ಲಿ ಒಂದು ಪತ್ರವನ್ನ ಬರೆದಿದ್ದಾರೆ, ಕೊನೆಯ ಪತ್ರ. ಅದರಲ್ಲಿ ಇಡಿ ಮತ್ತೆ ಬಿಜೆಪಿ ನಾಯಕರ ಕಿರುಕುಳವನ್ನ ತಾಳಲಾರದೆ ಪ್ರಾಣ ಕಳ್ಕೊಳ್ತಿದ್ದೇವೆ ಅಂತ ಬರೆದಿದ್ದಾರೆ. ಹಾಗೆ ನನ್ನ ಮಕ್ಕಳನ್ನ ಒಂಟಿಯಾಗಿ ಬಿಡಬೇಡಿ ಎನ್ನುವ ರೀತಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಸೇರಿದಂತೆ ಪ್ರಧಾನಿ ಮೋದಿ ಸೇರಿದಂತೆ ಸಾಕಷ್ಟು ಜನರಿಗೆ ಆ ಪತ್ರವನ್ನ ಬರೆದಿದ್ದಾರೆ. ಈ ಹಿಂದೆ ಏನಾಗಿತ್ತು ಅಂದ್ರೆ, ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಈ ದಂಪತಿಯ ಮಕ್ಕಳು ಹುಂಡಿ ಹಣವನ್ನ ರಾಹುಲ್ ಗಾಂಧಿಗೆ ಗಿಫ್ಟ್ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಹಳ ಸದ್ದಾಗಿತ್ತು ವಿಚಾರ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗಿತ್ತು. ಇದೀಗ ಆ ಮಕ್ಕಳ ತಂದೆ ತಾಯಿ ಇಬ್ಬರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ನಾಯಕರು, ಬಿಜೆಪಿ ನಾಯಕರು ಮತ್ತೆ ಇಡಿ ಮೇಲೆ ಮುಗಿಬಿದ್ದಿದ್ದಾರೆ. ಇನ್ನು ಚಳಿಗಾಲದ ಅಧಿವೇಶನದಲ್ಲಿ ಸಂವಿಧಾನ ನಮ್ಮ ದೇಶದಲ್ಲಿ ಅಂಗೀಕಾರ ಆಗಿ 75 ವರ್ಷ ಆಯ್ತಲ್ಲ, ಅದರ ವಾರ್ಷಿಕೋತ್ಸವದ ಸ್ಮರಣಾರ್ಥ 2 ದಿನಗಳ ವಿಶೇಷ ಚರ್ಚೆ ನಡೀತಾ ಇದೆ. ಸಾಕಷ್ಟು ಜನ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ಇವತ್ತು ಬೆಳಗ್ಗೆ ರಾಹುಲ್ ಗಾಂಧಿ ಕೂಡ ಮಾತಾಡಿದ್ರು. ಕೊನೆಯದಾಗಿ ನರೇಂದ್ರ ಮೋದಿ ಮಾತಾಡಿದ್ರು. ನರೇಂದ್ರ ಮೋದಿ ಸಂವಿಧಾನದ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಸಂವಿಧಾನದಿಂದಲೇ ನಾನಿಲ್ಲಿ ಬಂದಿದ್ದೇನೆ ಎನ್ನುವಂತ ಮಾತನ್ನು ಹೇಳ್ತಾರೆ. ಜೊತೆಗೆ ವಿವಿಧತೆಯಲ್ಲಿ ಏಕತೆಯನ್ನು ತರೋದಕ್ಕೆ ನಾವು ಪ್ರಯತ್ನ ಪಡ್ತಿದ್ದೇವೆ, ಏಕತೆಯನ್ನು ಕಾಪಾಡೋದಕ್ಕೆ ನಿರಂತರವಾದಂಥ ಪ್ರಯತ್ನ ನಡೀತಿದೆ. ಆದರೆ ಒಂದಷ್ಟು ಜನ ಅದನ್ನ ಕೆಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ನಾವು ಜಮ್ಮು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ತೆಗೆದು ಹಾಕುವ ಮೂಲಕ ವಿವಿಧತೆಯಲ್ಲಿ ಏಕತೆಗೆ ಮತ್ತೊಮ್ಮೆ ದೊಡ್ಡ ಪ್ರಯತ್ನ ಪಟ್ವಿ, ಜೊತೆಗೆ ಸಂವಿಧಾನವನ್ನು ಕಾಪಾಡುವಂತ ಪ್ರಯತ್ನವೂ ಕೂಡ ಆಯಿತು ಎನ್ನುವಂತ ಮಾತನ್ನು ಹೇಳಿದ್ರು. ಜೊತೆಗೆ ಅವರ ಸರ್ಕಾರದ ಒಂದಷ್ಟು ಯೋಜನೆಗಳೆಲ್ಲವೂ ಕೂಡ ಯಾವ ರೀತಿಯಲ್ಲಿ ಸಂವಿಧಾನ ಕಾಪಾಡೋದಕ್ಕೆ ಸಹಕಾರಿಯಾಗಿದೆ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋದ್ರು. ಇನ್ನು ಗಾಂಧಿ ಕುಟುಂಬದ ವಿರುದ್ಧ ನೇರ ನೇರ ವಾಗ್ದಾಳಿಯನ್ನು ನಡೆಸಿದ್ರು. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಣೆ ಮೂಲಕ ಸಂವಿಧಾನದ ಕತ್ತನ್ನ ಹಿಸುಕಿದ್ರು. ಈ ಹಿಂದೆ ನೆಹರು ಸಂವಿಧಾನವನ್ನ ಬದಲಿಸಿಕೊಟ್ಟಿದ್ರು. ಆನಂತರ ಬಂದಂತ ರಾಜೀವ್ ಗಾಂಧಿಯಿಂದಲೂ ಕೂಡ ಸಂವಿಧಾನಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಲಾಯಿತು. ಈಗಲೂ ಕೂಡ ಒಂದು ಕುಟುಂಬದ ಆಡಳಿತದ ಮೂಲಕ ಬೇರೆ ಬೇರೆ ರೀತಿಯಾದ ಒಂದಷ್ಟು ಪ್ರಯತ್ನ ನಡೀತಿದೆ ಅಂತ ಹೇಳಿ ಗಾಂಧಿ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಒಟ್ಟಾರೆಯಾಗಿ ನರೇಂದ್ರ ಮೋದಿಯ ಭಾಷಣ ಈಗ ಸದ್ದು ಮಾಡ್ತಾ ಇದೆ. ಕೊನೆಯ ಸುದ್ದಿಯನ್ನ ಗಮನಿಸೋಣ. ಸದನದಲ್ಲಿ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ರೈತರು ಈ ಆನೆ ದಾಳಿಯಿಂದ ಕಂಗೆಟ್ಟು ಹೋಗಿದ್ದಾರೆ, ಹೀಗಾಗಿ ಆನೆಯನ್ನ ಕೊಲ್ಲೋದಿಕ್ಕೆ ರೈತರಿಗೆ ಪರ್ಮಿಷನ್ ಕೊಡಬೇಕು, ಅವರ ಕೋವಿಗೆ ಲೈಸೆನ್ಸ್ ಕೊಡಬೇಕು, ಆನೆಯನ್ನ ರೈತರೇ ಕೊಂದು ಬಿಡ್ತಾರೆ ಎನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಹರೀಶ್ ಪೂಂಜಾ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕೂಡ ಖಂಡನೆಯನ್ನ ವ್ಯಕ್ತಪಡಿಸಿದ್ರು, ತೀವ್ರ ವಾಗ್ದಾಳಿ ನಡೆಸಿದ್ರು. ನಮ್ಮಂತೆ ವನ್ಯಜೀವಿಗಳಿಗೂ ಕೂಡ ಬದುಕುವ ಹಕ್ಕಿದೆ ಎನ್ನುವ ರೀತಿಯಲ್ಲಿ. ಅದರ ಬೆನ್ನಲ್ಲೇ ಸಾರ್ವಜನಿಕವಾಗಿಯೂ ಕೂಡ ಈ ವಿಚಾರ ಇದೀಗ ಚರ್ಚೆ ಆಗ್ತಾ ಇದೆ. ಹರೀಶ್ ಪೂಂಜಾ ವಿರುದ್ಧ ಒಂದಷ್ಟು ಮಂದಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆ ಬಂಧುಗಳ ಏನ್ಸ್ತ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.